Biggest radio of Philips, probably only one radio in India.
Only one in India. ಯಾಕಂದರೆ ಇದನ್ನು ತರಿಸೋರು ಆ ಟೈಮ್ನಲ್ಲಿ 9 ಫೀಟ್ ಅದು ತರಿಸ್ಬೇಕಂದ್ರೆ ಒಂದು Parsi, rich Parsi family in Bombay.
ಎಷ್ಟು ಸರ್ ಅಂದಾಜು ಇದ್ರ ಬೆಲೆ?
ಆ ಟೈಮ್ನಲ್ಲೇ ತುಂಬ ಇತ್ತು. ಈಗ ಅದೆಲ್ಲ ರೆಡಿ ಮಾಡಿದರೆ probably I can sell it to you for 10 lakhs.
ಇದು ನೇಮೇ ಡಿಫ್ರೆಂಟ್ ಆಗಿದೆಯಲ್ಲ ಸರ್, ವೆಸ್ಟಿಂಗ್.
ಇದು ವೆಸ್ಟಿಂಗ್ ಹೌಸ್ ಅಂತ ಅಮೇರಿಕಾದ 1930ಸ್ದು.
ಹಾಂ
ಇದರಲ್ಲಿ ವಿಶೇಷ ಅಂದರೆ ಇದು ಪೂರ್ತಿ ಕಾಪರ್ನಲ್ಲಿದೆ. And it was very primitive radio technology. ಇಷ್ಟು ದೊಡ್ಡ ದೊಡ್ಡ ವಾಲ್ ಇದೆ.
ಸರ್, ಅದೇನು ಟಿವಿ ತರ ಇದೆಯಲ್ಲ?
ಅದು TV 1980ಸ್ನಲ್ಲಿ TV ಮಾಡಿದರು. ಹಾಂ, TV ಇದು.
ಟಿವಿನ ಅದು? ಫಸ್ಟ್ ಟಿವಿ ಬಂತಲ್ಲ ಅದಾ?
ಇಲ್ಲ, ಫಸ್ಟ್ TV ತುಂಬ ದೊಡ್ಡದಿತ್ತು.
Okay
Then later this TV came.
Sir, ಇಷ್ಟು ಸ್ಮಾಲ್ ಆಗಿ?
ಹಾಂ, ರೇಡಿಯೋ ಟೆಲಿಫೋನ್ ಕನ್ನ.
ಹ್ಮ್
ಇದು 1952ದ್ದು ಜರ್ಮನ್ ರೇಡಿಯೋ.
ಹ್ಮ್ ಹ್ಮ್
ಇದು ನಾನು ತುಂಬ ಹುಡುಕ್ತಾ ಇದ್ದೆ.
ಹ್ಮ್
ನನಗೆ ಇದರಲ್ಲಿ FM ಬರುತ್ತೆ, ಇದನ್ನು ರಿಸ್ಟೋರ್ ಮಾಡಿದರೆ FM ಬರುತ್ತೆ.
ಹ್ಮ್
ನಮಸ್ಕಾರ, ನನ್ನ ಹೆಸರು Uday Kalburgi ಅಂತ. ಸ್ಟೂಡೆಂಟ್ಸ್ ಬಂದು ನೋಡಲಿ, ಕಲೀಲಿ ಅನ್ನೋದೊಂದು ಆಸೆ ನನಗೆ. ಈ ಮ್ಯೂಸಿಯಮ್ ಎಲ್ಲ ಓಪನ್ ಇದೆ, ಇದೇನು ಚಾರ್ಜ್ ಇಲ್ಲ, ಏನಿಲ್ಲ. ಕಾಲ್ ಮಾಡಿ ಬರ್ಬೋದು. I will be very happy to receive them. ನನಗೆ you may not believe, I get visitors from Germany, Dubai, USA,
hmm
Australia, Brazil ಬರ್ತಾರೆ.
hmm No fees, fees ಏನಿಲ್ಲ, ಯಾರು ಬೇಕಾದ್ರೂ ಬಂದು ನೋಡ್ಕೊಂಡು ಹೋಗ್ಬೋದು.
no fees, ಫೀಸ್ ಏನಿಲ್ಲ. ಸಿ, ಹಾಂ, ನೋಡ್ಬೋದು, ಯಾರು ನೋಡ್ಬೋದು. ಯಾಕಂದರೆ ಸಿ, ಖುಷಿ ಹಂಚ್ಕೋದ್ರಲ್ಲಿ, ಹಂಚ್ಕೊಂಡು ಇದರಲ್ಲಿ ಮಾಡೋದ್ರಲ್ಲಿ ಇರುತ್ತೆ ದುಡ್ಡು.
ನೀವು ಪ್ರತಿಯೊಬ್ರು ಬಂದ್ರು ಇಷ್ಟೇ ಪೇಷನ್ಸ್ ಇಂದ ಹೇಳ್ತೀರಾ ಎಲ್ಲಾದ್ರ ಬಗ್ಗೆನು?
ಹೌದು ಹೌದು ಹೌದು, ನೀವು ಕೇಳೋರಿದ್ರೆ ಹೇಳ್ತೀವಿ. ಯಾಕಂದ್ರೆ ನಾವು ಧಾರವಾಡದವ್ರು, ತುಂಬ ಮಾತಾಡ್ತೀವಿ.
ಓ, ನಿಮ್ಮ ಎನರ್ಜಿ ಮೆಚ್ಚಲೇಬೇಕು ಸರ್.
ಏನಿಲ್ಲ, ಹಂಗೇನಿಲ್ಲ.
Don't mind, ನಿಮ್ಮ ಏಜ್ ಎಷ್ಟು?
ಅದೇ ನನಗೆ 60.
60ರ ಚಿರ ಯುವಕ ಸರ್ ಹಾಗಾದ್ರೆ ಉದಯ್ ಸರ್.
ಹಂಗೇನಿಲ್ಲ. ಹೆಣ್ಣು ಹುಡುಕಿ ಕೊಡಿ ಹಂಗಿದ್ರೆ.
ಎಷ್ಟು ಎನರ್ಜಿ! ಆಹಾ ಸರ್, <laughs>
ಸುಮ್ಮನೆ ಹೇಳಿದೆ. ನಮ್ಮ ಮನೆಯವರು ತುಂಬ ಹೆಲ್ಪ್ ಮಾಡಿದ್ದಾರೆ.
ಹೌದು.
ಇಷ್ಟು ಇಲ್ಲೊಂದು ಆಫೀಸ್ ಇತ್ತು, ಅದನ್ನು ಬಿಡಿಸ್ಬಿಟ್ಟು ಇಷ್ಟೆಲ್ಲ ರೇಡಿಯೋ ಇಟ್ಕೊಂಡು ಆಮೇಲೆ ಎಲ್ಲದಕ್ಕೂ ಅವ್ರು ಏನೂ ಇಲ್ಲ ಅನ್ನಲ್ಲ.
ಹ್ಮ್ ಓಕೆ.
ಯಾಕಂದರೆ ಇದು ಸುಮಾರು 30-40 ಸಾವಿರ ಬಾಡಿಗೆ ಕಟ್ ಮಾಡಿ ಇದನ್ನು ಮಾಡೋದಕ್ಕೆ.
ಯಾಕೆಂದ್ರೆ ಬೆಂಗಳೂರು ಹಾಟ್ಸ್ಪಾಟ್ ಅಲ್ಲಿ ಇದೆ ಇದು.
ಹಾಂ, ಹಾಟ್ಸ್ಪಾಟ್ನಲ್ಲಿದೆ, ಬೇಕಲ್ಲ ಅದು.
ಹ್ಮ್
ಬಟ್ ಅದೇನೋ ಒಂಥರ ಖುಷಿ ಅಷ್ಟೇ, ಏನು ಮಾಡೋಕ್ಕೆ.
ಹ್ಮ್ ಖುಷಿನ ನಾವು ನೋಡ್ತಾ ಇದೀವಿ ನೀವು ಎಕ್ಸ್ಪ್ಲೇನ್ ಮಾಡೋದ್ರಲ್ಲಿ, ಮತ್ತೆ ಇಲ್ಲಿ ಬಂದವ್ರಿಗೆಲ್ಲ ತೋರಿಸ್ತಾ ಇದ್ದೀರಾ, ಮತ್ತೆ ಯಾರೋ ಬಂದಿದ್ದಾರೆ, ಮತ್ತೆ ಹೇಳ್ತಾ ಇದಾರೆ ನೀವು ಫಾರಿನ್ ಇಂದ ಎಲ್ಲ ಬರ್ತಾರೆ.
ಹಾಂ, ಬರ್ತಾರೆ.
ಹಾ
ನನಗೆ ಹೇಗೆ ಅಂದರೆ, ಒಬ್ರು ಯಾರೋ ಜೋರ್ಡಾನಿಂದ ಬಂದರು, ಬೆಳಗ್ಗೆ 4:30ಗೆ ಕಾಲ್ ಮಾಡಿದರು.
ಹ್ಮ್
ನಾನು ಲ್ಯಾಂಡ್ ಆಗಿದ್ದೀನಿ, ನಿಮ್ಮದು ಮ್ಯೂಸಿಯಂ ನೋಡಬೇಕು, ಎಷ್ಟು ಗಂಟೆಗೆ ಬರಲಿ ಅಂತ.
ಹ್ಮ್ ಅಯ್ಯೋ.
ಬೆಳಗ್ಗೆ 4:30ಗೆ, ಇಮ್ಯಾಜಿನ್. ನಾನು ಹೇಳಿದೆ 8 ಗಂಟೆಗೆ ಬನ್ನಿ ಪಾಪ, ನೀವು ಮತ್ತೆ ವಾಪಸ್ ಹೋಗ್ಬೇಕೇನಂತ.
ಹ್ಮ್ ಹ್ಮ್
ಅವರು 8 ಗಂಟೆಗೆ ಬಂದು ಸಾಯಂಕಾಲ 4:30ವರೆಗೂ ಇಲ್ಲೇ ಕೂತ್ಕೊಂಡು ಎಲ್ಲ ಡೀಟೇಲ್ಸ್ ಎಲ್ಲ ಕೇಳಿ ಎಂಜಾಯ್ ಮಾಡಿ ಅವ್ರಿಗೆ ನಮ್ಮ ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಊಟ ಮಾಡಿ ಕಳಿಸಿದ್ದೆ ನಾನು.
ಹ್ಮ್ Wow, ಹೌದು
He was so happy, he still in touch. ಅದು ಒಂಥರ ಖುಷಿ ಅವ್ರಿಗೆ. ಅದೇ ಹೇಳ್ತಾರೆ ಅವರು, ನಮ್ಗೆ ನಾನು ಅಂದ್ಕೊಂಡಂಗೆ ಖುಷಿ ಹಂಚ್ಕೋಬೇಕು ಅಲ್ವಾ, ದುಃಖ ಇಟ್ಕೋಬೇಕು, ನೀವೇ ಯಾರಿಗೂ ಹೇಳಬಾರ್ದು.
ಹೌದು.
ಖುಷಿ ಹಂಚ್ಕೊಂಡ್ರಷ್ಟು ಜಾಸ್ತಿ ಖುಷಿ ಇರುತ್ತೆ ನಿಮ್ಗೆ.
ಹ್ಮ್. ಇಲ್ಲಿ ಕೆಲವೊಂದಿನ ಸ್ಮಾರ್ಟ್ ರೇಡಿಯೋ ನೋಡ್ತಾ ಇದ್ದೀವಿ ಸರ್, ಬನ್ನಿ ನಾನು ಕರ್ಕೊಂಡು ಹೋಗ್ತೀನಿ.
ಇದೆಲ್ಲ 1970s ರೇಡಿಯೋಸ್ಗಳು.
ಹ್ಮ್.
ಅಂದರೆ ರೇಡಿಯೋ ಹೆಂಗೆ ಕನ್ವರ್ಟ್ ಆಯಿತು ಅಂತ ಅದು ಅಂಟಿಸ್ಬಿಟ್ಟಿದ್ದೀನಿ.
ಓಕೆ.
ಇಷ್ಟು ದೊಡ್ಡ ರೇಡಿಯೋನ ನೀವು you can listen to it in this small radios.
ಹ್ಮ್. Okay sir, ಇದು ರೇಡಿಯೋನೇನಾ?
ಇದೆಲ್ಲ ರೇಡಿಯೋನೇ ಇದು.
ಇಷ್ಟು ಸ್ಮಾರ್ಟ್ ಆಗಿ, ಇಷ್ಟು ಚಿಕ್ಕದಾಗಿ.
ಹಾಂ ಹಾಂ,
ಓ.
it's not Walkman, it's a radio. ಹಾಂ, ಇದೆಲ್ಲ 1970s 80ಸ್ನಲ್ಲಿ ತುಂಬ ಪಾಪ್ಯುಲರ್ ಆಗಿತ್ತು. ಯಾಕಂದರೆ ಕ್ರಿಕೆಟ್ ಕಾಮೆಂಟ್ರಿ ಕೇಳ್ತಾಯಿದ್ರು ಜನ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್. ಸರ್, ಅದೇನು ಟಿವಿ ತರ ಇದೆಯಲ್ಲ?
ಅದು TV 1980ಸ್ನಲ್ಲಿ TV ಮಾಡಿದರು. ಹಾಂ, TV ಇದು.
ಟಿವಿನಾ ಅದು? ಫಸ್ಟ್ ಟಿವಿ ಬಂತಲ್ಲ ಅದಾ?
ಇಲ್ಲ, ಫಸ್ಟ್ TV ತುಂಬ ದೊಡ್ಡದಿತ್ತು.
Okay
And later this TV came.
Sir, ಇಷ್ಟು ಸ್ಮಾಲ್ ಆಗಿ.
ಹಾಂ, ಅದೇ ಹೇಳಿದ್ನಲ್ಲ, ಡಿಸ್ಕವರಿ ಜನ ತಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡಿ ತುಂಬ ಡೆವಲಪ್ ಮಾಡಿದ್ರು ಟೆಕ್ನಾಲಜಿ.
ಹ್ಮ್. ಓಕೆ ಸರ್, ಅದ್ರ ಜೊತೆಗೆ ಇದು ಆಂಟಿನಾ ಎಲ್ಲ ಯಾವಾಗ ಅಪ್ಡೇಟ್ ಆಗಿದೆ ಸರ್ ರೇಡಿಯೋಗೆಲ್ಲ?
ಆ್ಯಂಡ್ ಇದೆಲ್ಲ ಇದು 1920ಸ್ನಲ್ಲೇ ಶುರು ಮಾಡಿದರು ಅವಾಗ.
ಅವಾಗಲೇ ಆಂಟಿನಾ ಇತ್ತು.
ಓ ಎಸ್ ಎಸ್,
ಓ ಓಕೆ, ಹೌದಾ?
ಇದು ಇನ್ನೂ ವರ್ಕ್ ಆಗುತ್ತೆ ಆ್ಯಕ್ಚುಲಿ ನಿಮ್ಗೆ ಹೇಳಿದ್ರೆ. ದೂರದರ್ಶನ ಒಂದೆರಡು ಸಾರಿ ನೋಡಿದ್ದೀನಿ.
ಹಾಂ
It was wonderful experience ಚಿಕ್ಕದಾಗಿ.
ಹಾಂ.
ಬಟ್ ಈಗ ಅವರು ದೂರದರ್ಶನದವರು ಎಲ್ಲ ಅವರು ಬೇರೆ ಕಡೆ ಈಗ medium wave radio station they are moving to FM.
ಹ್ಮ್. ಹೌದು.
ನೀವು ಆಕಾಶವಾಣಿ ಕೇಳ್ತಾ ಇದ್ರೆ ಅವ್ರು ಹೇಳ್ತಾರೆ ಇದೇನು FMನಲ್ಲೂ ಕೇಳ್ಬೋದು ಅಂತ.
ಹ್ಮ್
ಹೀಗಾಗಿ ಇದು TVನೂ ಹೋಗ್ತಾ ಇದೆ ಈಗ ಹೆಚ್ಚು ಕಡಿಮೆ, ಯಾಕಂದ್ರೆ ಎಲ್ಲ ಮೊಬೈಲ್ನಲ್ಲೇ ಸಿಕ್ಬಿಡುತ್ತಲ್ಲ,
ಹ್ಮ್ ಹೌದು.
ಹೀಗಾಗಿ ಇದನ್ನು ಹೋಗ್ತಾ ಇದೆ.
ಯಾವ ಇಯರ್ ಸರ್ ಇದು ಅಂದಾಜು?
ಇದು I think this is
90.
1990s ಇರಬೇಕಿದು, 90s.
Okay, ಎಷ್ಟು ಸ್ಮಾರ್ಟ್ ಆಗಿ.
84ನಲ್ಲಿ TV ಬಂತಲ್ಲ, ಅದಾದಮೇಲೆ ಟೆಕ್ನಾಲಜಿ ವಾಸ್ ವೆರಿ ಫಾಸ್ಟ್ ಇಂಡಿಯಾದಲ್ಲಿ.
ಹ್ಮ್. ಓಕೆ, ಹಾಂ ಹಾಂ ಹಾಂ. ನಾವು ಮನೆ ಮೇಲೆಲ್ಲ ಆಂಟಿನ ಎಲ್ಲ ನೋಡ್ತೀವಿ, ಇದ್ರಲ್ಲೇ ಆಂಟಿನ ಇದೆ.
ಹಾಂ, ಇದ್ರಲ್ಲಿ ಹಾಕಿ, ಹಾಂ, ಇದರಲ್ಲಿ
ಓಕೆ, ವಾವ್, ಸಖತ್ತಾಗಿದೆ ಸರ್. ನಿಮ್ಮಲ್ಲಿ ಅತಿ ಹೆಚ್ಚು ಕಾಸ್ಟ್ಲಿಯೆಸ್ಟ್ ರೇಡಿಯೋ ಅಂದ್ರೆ ಯಾವುದು ಸರ್?
ಎಕ್ಸ್ಪೆನ್ಸಿವ್.
ಎಕ್ಸ್ಪೆನ್ಸಿವ್ ಎಷ್ಟು ಸರ್?
ಇದು F9X338A ಅಂತ ಬರೀ 100 ರೇಡಿಯೋಸ್ ಮಾಡಿದ್ರು ಫಿಲಿಪ್ಸ್ನವರು.
ಹ್ಮ್ ಹ್ಮ್
ಇದು ಇದ್ರ ಜೊತೆಗೆ ಈ ಥರ ಟೇಪ್ ರಿಕಾರ್ಡರ್ ಇದೆ, ಸ್ಪೂಲ್ ಟೇಪ್ ಇದೆ.
ಹ್ಮ್
ಇದು 9 ಫೀಟ್ ಇದೆ ಕಟ್ಟಿಗೆದು.
ಹ್ಮ್. ಓಕೆ.
ಅದನ್ನು ಮಾಡ್ತಾಯಿದ್ದೀನಿ ಅದು. ಯಾಕಂದರೆ ಇದರಲ್ಲಿ ನಿಮಗೆ medium wave, short wave, LW ಎಲ್ಲ ಬರುತ್ತೆ.
ಹ್ಮ್ ಹ್ಮ್.
So this was very expensive radio of that time.
Biggest radio of Philips, probably only one radio in India.
Only one in India. ಹಾಂ, ಯಾಕಂದರೆ ಇದನ್ನು ತರಿಸೋರು ಆ ಟೈಮ್ನಲ್ಲಿ 9 ಫೀಟ್ ಅದು ತರಿಸ್ಬೇಕಂದ್ರೆ ಒಂದು Parsi, rich Parsi family in Bombay, somewhere close to Parsi ಇದು ಅವ್ರದ್ದು ಮನೇಲಿತ್ತು.
ಹ್ಮ್
ಅವರು ಪಾಪ ಹುಡುಕಾಡಿ ನನಗೆ ಕೊಟ್ಟರು.
ಹ್ಮ್ ಎಷ್ಟು ಸರ್ ಅಂದಾಜು ಇದ್ರ ಬೆಲೆ?
ಆ ಟೈಮ್ನಲ್ಲೇ ತುಂಬ ಇತ್ತು.
ಹ್ಮ್.
ಈಗ ಅದೆಲ್ಲ ರೆಡಿ ಮಾಡಿದರೆ probably I can sell it to you for 10 lakhs.
Sir, ನನಗೆ ಸೆಲ್ ಮಾಡ್ತೀನಿ 10 ಲ್ಯಾಕಿಗೆ ಅಂತ ಹೇಳ್ತಾ ಇದ್ದಾರೆ.
ನೀವು ತಗೋಬೋದಮ್ಮ.
ಇಲ್ಲ ಸರ್, ಅಷ್ಟು ಕಾಸ್ಟ್ಲಿ ಇಲ್ಲ ಸರ್ ನಮ್ಮ ಹತ್ರ. ನೀವು ಕೊಡ್ತೀರಾ ಸರ್? ನಿಜವಾಗ್ಲೂ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ನೋಡಿ, ನಾನೇನಾದ್ರು ಫೋನ್ ನಂಬರ್ ಹಾಕಿದ್ರೆ ಕಾಲ್ ಮಾಡ್ತಾರೆ.
ಅಲ್ಲ, ನನಗೆ ತುಂಬ ಜನ ಕೇಳ್ತಾರೆ, ಸರ್ ಇಷ್ಟು ರೇಡಿಯೋ ಇಟ್ಕೊಂಡಿದ್ದೀರಾ, ಒಂದು ರೇಡಿಯೋ ಕೊಡಿ ನಮಗೆ ಅಂತ. ನಾನು ಹೇಳ್ತೀನಿ, ಇಲ್ಲ ರೇಡಿಯೋ ಕೊಡಲ್ಲ, ನೀವು ಬೇಕಿದ್ರೆ ಬೇರೆ ತೊಗೊಳ್ಳಿ, OLXನಲ್ಲಿ ಎಲ್ಲ ತೊಗೊಳ್ಳಿ, ನಾನು ರಿಸ್ಟೋರ್ ಮಾಡಿಕೊಡ್ತೇನೆ.
ಹ್ಮ್ ಹ್ಮ್
ಬಟ್ ತೊಗೊಳಕ್ಕಿಂತ ಮುಂಚೆ ನಾನು ಕೇಳಿ, ಯಾಕಂದ್ರೆ ನಾನು ಬ್ರಹ್ಮ ಅಲ್ಲ, ಅದು ಪೂರ್ತಿ ಎಲ್ಲ ಕಿತ್ತೋಗಿದ್ದನ್ನು ನೀವು ತೊಗೊಂಬಂದು ಮಾಡಿ ಅಂದರೆ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್.
ಸೊ ಅದಕ್ಕೆ ನೀವು ಕೇಳಿಬಿಟ್ರೆ ನಾನು ಮಾಡಿಕೊಡ್ತೇನೆ ನಿಮಗೆ, ಅಷ್ಟೇ ಹೇಳೋದು ನಾನು. ಬಟ್ ನನ್ನ ರೇಡಿಯೋಗಳನ್ನ ಮಾತ್ರ ಕೊಡಲ್ಲ.
ಸರಿ, ಯಾವುದೇ ಕಾರಣಕ್ಕೂ ಕೊಡಲ್ಲ. ಇದು ನೇಮೇ ಡಿಫ್ರೆಂಟ್ ಆಗಿದೆಯಲ್ಲ ಸರ್, ವೆಸ್ಟಿಂಗ್.
ಇದು ವೆಸ್ಟಿಂಗ್ ಹೌಸ್ ಅಂತ ಅಮೇರಿಕಾದ 1930ಸ್ದು.
ಹಾಂ.
ಇದರಲ್ಲಿ ವಿಶೇಷ ಅಂದರೆ ಇದು ಪೂರ್ತಿ ಕಾಪರ್ನಲ್ಲಿದೆ.
ಓ.
And it was very primitive radio technology. ಇಷ್ಟು ದೊಡ್ಡ ದೊಡ್ಡ ವಾಲ್ ಇದೆ.
ಹ್ಮ್
ಸೊ ಇದ್ರದ್ದು ಆ್ಯಕ್ಚುಲಿ ನಮಗೆ ಒಂದು ಇದರಲ್ಲಿ ಸಿಕ್ಕಿತ್ತು, ಒಂದು ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ಹಾಕಿ ಕೊಟ್ಟಿದ್ರು ಒಬ್ರು ಯಾರೋ, ಏನಾದರೂ ಮಾಡೋಕ್ಕಾಗುತ್ತಾ ನೋಡಿ ಅಂದರೆ ಡಬ್ಬನೂ ಇರಲಿಲ್ಲ.
ಹ್ಮ್ ಹ್ಮ್
ಇದ್ರದ್ದು ಹೇಗಿದೆ ಕ್ಯಾಬಿನೆಟ್ ಅಂತ ಇನ್ನೂ ಅಮೇರಿಕಾದಲ್ಲಿ ಯಾರಿಗೂ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಅಂದರೆ ಆ ಫೋಟೋ ಯಾರು ತೊಗೊಂಡಿಲ್ಲ.
ಹ್ಮ್
ಸೊ ಒಬ್ರು ಯಾರೋ ನನಗೆ ಕೈನಲ್ಲಿ ಬರೆದು ಕಳಿಸಿದ್ರು, ಈ ಥರ ಇತ್ತು ನಮ್ಮ ಅಜ್ಜನ ಮನೆಯಲ್ಲಿ, ಈ ಥರ ಮಾಡಿ ಅಂತ.
ಹ್ಮ್.
ನಾನು ಮಾಡಿ ಆಮೇಲೆ ಅವ್ರಿಗೆ ಕಳಿಸಿದೆ, ಈ ಥರ ಇದೆ ಅಂತ.
ಹಾಂ.
ಅವ್ರು ಹೇಳಿದ್ರು ಇಲ್ಲ ಇಲ್ಲ ಚೆನ್ನಾಗಿದೆ, ಹೆಚ್ಚು ಕಡಿಮೆ ಇದೇ ಥರ ಇತ್ತು ಬಾಕ್ಸ್ ಅಂತ. ಅಂದರೆ ಅವು ಎಲ್ಲ ಹೋಗ್ಬಿಟ್ಟಿದೆ, ಹಿಸ್ಟ್ರಿ ಇಲ್ಲ.
ಓಕೆ. ಹಾಂ, ಹೌದು.
ಇದು ವೆಸ್ಟಿಂಗ್ ಹೌಸ್ ಅಂತ 1930s.
Okay, ರೇಡಿಯೋದಲ್ಲಿ ರೆವಲ್ಯೂಷನ್ ಸ್ಟಾರ್ಟ್ ಆಗಿದೆ ಅವಾಗ ಈ ಇಯರ್ ಅಂತ ಹೇಳ್ಬೋದು ಅಂದ್ರೆ?
ರೇಡಿಯೋದಲ್ಲಿ ರೆವಲ್ಯೂಷನ್ ಶುರು ಆಗಿದ್ದು ಅದೇ 35, 35, 36ಕ್ಕೆ.
ಇಂಡಿಪೆಂಡ್. ಹ್ಮ್.
ಯಾಕೆ ತುಂಬ ಆಲ್ ಓವರ್ the world.
ಆಲ್ ಓವರ್ ವರ್ಲ್ಡ್ ಅಥವಾ ಇಂಡಿಯಾದಲ್ಲ?
ಅವಾಗ ಶಾರ್ಟ್ ವೇವ್ ಸ್ಟೇಷನ್ಸ್ ತುಂಬ ಬಂದ್ಬಿಡ್ತು.
ಹ್ಮ್.
ಹೀಗಾಗಿ ಅದೇ ರೆವಲ್ಯೂಷನಲ್ 36 to 38 ಸಿಕ್ಕಾಪಟ್ಟೆ ಸ್ಟೇಷನ್ಸ್ ಬಂತು.
okay. ಓಕೆ.
ಇದು ಹೇಗೆ ಅಂದರೆ, ರೇಡಿಯೋ ಅಂದರೆ, see, our atmosphere is full of energy.
ಹ್ಮ್.
ನೀವು ಹೀಗೆ ಕೈ ಹೀಗೆ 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 ಮಾಡ್ತಾ ಇದ್ರೆ you can feel that there is a power, something is there. Okay, we call it as capacitance ಅಂತ.
yeah. ಹ್ಮ್
ಏರ್ನಲ್ಲಿ ನೀವು ಎರಡು ಎಲೆಕ್ಟ್ರೋಡ್ ಹಿಂಗೆ ಮಾಡಿದ್ರೆ ಕೆಪಾಸಿಟೆನ್ಸ್ ಅಂತ. ಸೊ ನಾವು ಏನು ಮಾಡ್ತೀವಿ ಅಂದರೆ, ಬ್ರಾಡ್ಕಾಸ್ಟರು ಅದನ್ನು ಎನರ್ಜಿನ ಹಿ ಬ್ರಾಡ್ಕಾಸ್ಟ್ ಅಂದರೆ ಗಾಳಿನಲ್ಲಿ ಬಿಟ್ಬಿಡ್ತಾರೆ.
ಹ್ಮ್.
ಸೊ ನಾವು ವಾಪಸ್ ನಾವು ತಗೊಂಡಾಗ we try to find out what is that frequency, ಎಲ್ಲಿ ಬರ್ತಾ ಇದೆ ಅಂತ. ಅದನ್ನಲ್ಲಿ ಇದನ್ನ ಟ್ಯೂನ್ ಮಾಡ್ತೀವಿ ನಾವು. ಟ್ಯೂನ್ ಇದು ಅಂಟೆನಾ, ಇದರಲ್ಲಿ ಬರುತ್ತೆ ಅದು. ಈವನ್ ಹಾಂ, ಅದನ್ನು ಏನು ರಿಸೀವ್ ಮಾಡ್ತೀವಿ ಅದನ್ನು ಡಿಕೋಡ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ.
ಮೀನ್ಸ್ ಹಂಗಂದ್ರೆ ಎನ್ಕೋಡ ಡಿಕೋಡ್ ಮಾಡೋದು. ಓಕೆ.
ಕೆಪಾಸಿಟೆನ್ಸು, ಆಮೇಲೆ ಅದರದ್ದು ಪವರ್ ಜಾಸ್ತಿ ಮಾಡೋದಕ್ಕೆ.
ಹ್ಮ್.
ಇದು it will Diode will make you exactly ಯಾವ ಫ್ರೀಕ್ವೆನ್ಸಿ ಇದೆ ಅಂತ.
ಹ್ಮ್.
ಸೊ ಅದಾದಮೇಲೆ then your high impedance headset will reproduce that audio.
Okay.
So ಆ ಥರ that's a basic one.
ಹ್ಮ್ ಹ್ಮ್.
ನಿಮಗೆ ಆ್ಯಕ್ಚುಲಿ ನೀವು ಒಂದು ಸ್ಕಿಮ್ಯಾಟಿಕ್ ತೊಗೊಂಡು ಹೇಳಬೇಕಂದ್ರೆ ತುಂಬ ದೊಡ್ಡ ಟಾಪಿಕ್ ಅದು.
ಹ್ಮ್.
ಸೊ ಹೀಗಾಗಿ but wonderful is that our atmosphere is full of energy. ಕೆಲವೊಬ್ರು ನೋಡಿದರೆ ನಿಮಗೆ ಸಡನ್ನಾಗಿ he looks very attractive, maybe is positive aurora or something.
hmm. Vibes. Hmm.
So ಅದೇ ಥರ ಎಲೆಕ್ಟ್ರಾನಿಕ್ಸ್ನಲ್ಲಿ ನೀವು ರೇಡಿಯೋ ಹಚ್ಚಿದಾಗ ನೀವು ಎಲ್ಲಾದರೂ ಹಿಂಗೆ ಇದನ್ನು ಮಾಡಿ ಟಕ್ ಟಕ್ ಅಂತ ಎರಡು ಮೆಟಲ್ ತೊಗೊಂಡು ಮಾಡಿ ಅಲ್ಲಿ ಕೇಳಿಸುತ್ತೆ ಕರ್ ಕರ್ ಅಂತ.
ಹ್ಮ್.
ಯಾಕೆ ಅಂದರೆ that energy is propagated.
O.
So ನಮ್ಮ atmosphere keeps on propagating the energy, ಅಂದರೆ ಟ್ರಾನ್ಸ್ಮಿಟಿಂಗ್ the energy ಎಲ್ಲಿಂದ ಎಲ್ಲಿ ನಾವು.
ಹ್ಮ್ ಹ್ಮ್ ಹ್ಮ್.
ಹಾಗೆ ಕೆಲವೊಬ್ರು ಹೇಳ್ತಾರೆ ಈ ಹಿಪ್ನಾಟಿಸಮ್ ಮಾಡ್ತಾರಲ್ಲ, ಅದೆಲ್ಲ ಎನರ್ಜಿ ಕಂಟ್ರೋಲ್ ಮಾಡೋದಕ್ಕೆ.
ಹ್ಮ್. ಹೌದು ಸರ್, ಇದು ರೇಡಿಯೋನಾ?
ಹಾಂ, ಇದು ರೇಡಿಯೋ,
ಹೇಗೆ ಸರ್ ವರ್ಕ್ ಆಗುತ್ತೆ ಇದು?
ಇದು ಸೇಮ್ ರೇಡಿಯೋಗ್ರಾಮ್.
ಫಿಲಿಪ್ಸ್ ರೇಡಿಯೋಗ್ರಾಮು.
ಹಾಂ, ಇದು ತುಂಬ ಇದರಲ್ಲಿದೆ, ಡಿಪ್ಲೀಟೆಡ್ ಕಂಡೀಷನು ಮಾಡಬೇಕು.
ಓ ಸಾರಿ ಸಾರಿ ಸರ್. ಹ್ಮ್.
ಅದೇ ಹೇಳಿದ್ನಲ್ಲ, ಸುಮಾರು ಟೈಮ್ ಆಗುತ್ತೆ.
ಓ, ಬ್ರೋಕ್ ಆಗಿದೆ.
ಹಾಂ, ಅದೇ ಬ್ರೇಕ್ ಆಗಿದೆ ಅದು.
ಓಕೆ. ಹಾಂ.
ಇಂಟರ್ನೆಟ್ನಲ್ಲಿ ಹಾಕಿದ ಮೇಲೆ internet is so beautiful, ಜನ ತುಂಬ ಹೆಲ್ಪ್ ಮಾಡ್ತಾರೆ.
ಹ್ಮ್. ಹ್ಮ್.
ನಿಮ್ಗೆ ಏನು ಬೇಕೋ ಕೇಳಿ ನಾವು ಕೊಡ್ತೀವಿ ಅಂತ.
ಹ್ಮ್.
ಸಿ, ಅವ್ರ ಹತ್ರನೂ ಇರುತ್ತೆ ಈ ಥರ, ಅವ್ರು ಕಳಿಸ್ಕೊಡ್ತಾರೆ ಒಂದೊಂದು ಸಾರಿ free of cost.
hmm hmm. Wow.
So that is the beauty of internet. So ಇಲ್ಲಿವರೆಗೂ ಬಂದಿದ್ದೀವಿ, ಮುಂದೆ ಹೇಗೇನೋ ಗೊತ್ತಿಲ್ಲ, but internet has given us very good base for knowledge. ಅದನ್ನು ಬಳಸ್ಕೋಬೇಕು. ನಮಗೇನಾದರೂ ಗೊತ್ತಾಗಲಿಲ್ಲ ಅಂದರೆ ಯಾರಿಗೋ ಒಂದು ಕ್ವಶನ್ ಕೇಳಿದರೆ, ಮುಂಚೆ ನಮಗೆ ಇರಲಿಲ್ಲ.
ಹ್ಮ್.
ನಾವು ಕಲಿಬೇಕಾದ್ರೆ, ಒಂದು ರೇಡಿಯೋ ರಿಪೇರ್ ಕಲಿಬೇಕಾದ್ರೆ, ನಾನು ನನ್ನ ಚಿಕ್ಕಂದಿನಲ್ಲಿ ಫೋರ್ತು ಫಿಫ್ತ್ ಸಿಕ್ಸ್ ಸ್ಟ್ಯಾಂಡರ್ಡ್ನಲ್ಲಿ ಒಂದು ರೇಡಿಯೋ ಶಾಪ್ ಮುಂದೆ ಹೋಗಿ ಪ್ರತಿದಿನ ಒಂದು 4 ತಿಂಗಳು 5 ತಿಂಗಳು ಪ್ರತಿದಿನ 3ರಿಂದ 4 ಅವರ್ ನಿಂತ್ಕೋತಾ ಇದ್ದೆ ಹೊರಗಡೆ, ಸುಮ್ಮನೆ ಹಿಂಗೆ ಹಿಂಗೆ ಏನು ಮಾಡ್ತಾರೆ ಏನು ಮಾಡ್ತಾರೆ.
ಹ್ಮ್. ಹ್ಮ್.
ಕಡೆಗೆ ಅವ್ರಿಗೆ ಕ್ಯೂರಿಯಾಸಿಟಿ ಬಂದು ಏನು ನೋಡ್ತಿದ್ದೀಯಾ ಅಂತ. ಇಲ್ಲ, ನಾನು ರೇಡಿಯೋ ಕಲಿಬೇಕು ಅಂತ. ನೀನು ತುಂಬ ಚಿಕ್ಕವನು, ಈಗ ಆಗಲ್ಲ, ಆಮೇಲೆ ಬಾ ನೀನು, ಮೊದಲು ನಿಂಗೆ ಬರೀ ಸೋಲ್ಡ್ರಿಂಗ್ ಕಲಿಸ್ತೀನಿ ಅಂತ ಹೇಳಿ <laughs> ಕಲಿಸ್ಕೊಟ್ಟಿದ್ರು.
ಹ್ಮ್.
ಆ ಮನುಷ್ಯ ಫಸ್ಟ್ ಟೈಮ್ ನಾನು ನೋಡಿದ್ದದು ರೇಡಿಯೋ ಶಾಪ್ ಮುಂದೆ ನಿಂತು, ಅಷ್ಟು ಹುಚ್ಚಿತ್ತು.
ಓಕೆ.
ಸೊ ಕಲಿಬೇಕು, ಆ ರೀತಿ ಇರಬೇಕು, ಅದು ಡೆಡಿಕೇಶನ್ ಬೇಕಲ್ಲ.
ಏನಾದ್ರೂ ಒಂದು ಕಲಿಬೇಕಂದ್ರೆ ಆ ರೀತಿ ಇರ್ಬೇಕು. ಹ್ಮ್. ಹೌದು.
ಈಗಿನವ್ರಿಗೆ ಇಲ್ಲ. ನಾನು ಎಷ್ಟೋ ಜನಕ್ಕೆ ಹೇಳ್ತೀನಿ ಬನ್ನಿ ಕಲಿಸ್ತೇನೆ ಅಂತ, ಬಟ್ ಯಾರಿಗೂ ಇಂಟ್ರೆಸ್ಟ್ ಇಲ್ಲ.
ಹ್ಮ್ ಹ್ಮ್.
Everybody is after software and money.
Okay.
ಸಾಫ್ಟ್ವೇರ್ನಲ್ಲಿ ಹೋದರೆ ದುಡ್ಡಿದೆ ಅಂತ ಹಂಗೆ ಹೋಗ್ತಾರೆ.
ಓಕೆ. ನೀವು ನಿಮ್ಮ ನಂತರ ಒಬ್ರನ್ನ ರೆಡಿ ಮಾಡ್ಬೇಕಿತ್ತು ಅಂತ ನನ್ನ ಅಭಿಪ್ರಾಯ.
ನಾನು ಮಾಡೋದಕ್ಕೆ ರೆಡಿ ಇದ್ದೀನಿ, 24/7 ನಾನು ಟೀಚ್ ಮಾಡ್ತೀನಿ ಬೇಕಿದ್ರೆ, ಬಟ್ ಜನ ಬರ್ತಾ ಇಲ್ಲ, ಹುಡುಗರಿಗೆ ಇಂಟ್ರೆಸ್ಟೇ ಇಲ್ಲ ಯಾರಿಗೂ.
ಹ್ಮ್. ಹ್ಮ್.
ಯಾಕಂದರೆ ಇದು ಟೆಕ್ನಾಲಜಿ ಹೋಗ್ಬಿಟ್ಟಿದೆ.
ಹ್ಮ್.
ನನಗೆ ಯಾಕೆ ಹೇಳ್ತೀನಿ ಅಂದರೆ, ನನಗೆ ಎಲ್ಲೆಲ್ಲಿಂದ ರೇಡಿಯೋ ಬರುತ್ತೆ ಅಂದರೆ ಅಲ್ಲಿ ಯಾರಿಗೂ ಸಿಗ್ತಾ ಇಲ್ಲ ಮಾಡೋರು. ಸೊ ಅವ್ರು ನನ್ನ ಹತ್ರ ಯಾಕೆ ಕಳಿಸ್ತಾರೆ ಹೇಳಿ?
ಹ್ಮ್.
ಅಲ್ವಾ?
ಹೌದು.
ಸೊ ಈ ಥರ
ಇದು ಡಿಜಿಟಲ್ ಮಾಧ್ಯಮದಲ್ಲಿ ನೋಡ್ತಾರಂತ ವೀಕ್ಷಕರಿಗೆಲ್ಲ ಒಂದು ಕೇವಲ ರೇಡಿಯೋ, ಆದ್ರೆ ನಿಮ್ಗೆ ಇದೊಂದು emotion.
it's emotion, it's a attachment, it's my breath, ನಂದು ಉಸಿರು.
ಹ್ಮ್. ಓಕೆ. ನಿಮ್ಮ ಈ ಹುಚ್ಚುತನನ ನಿಮ್ಮ ಮಿಸಸ್ ಹೇಗೆ ತಡ್ಕೊಂಡ್ರು?
ಸರಿ, ಅವರು ಅದೇ 5:30ಗೆ ನಾ 5:55ಕ್ಕೆ ನಾ ರೇಡಿಯೋ ಹಚ್ತೀನಿ, ವೈ ಅಂತ ಬರ್ತಾ ಇರುತ್ತೆ.
ಹ್ಮ್. ಇವಾಗ್ಲೂನು?
ಇವಾಗಲೂ ನಾನು I never miss the All India Radio signature tune. ಅದು ಬೆಳಗ್ಗೆ ಕೇಳಲೇಬೇಕು, ಇಲ್ಲಾಂದ್ರೆ ಹುಚ್ಚಿಡಿದು ಬಿಡುತ್ತೆ.
ಹ್ಮ್. ಇಲ್ಲಿ ಕೇಳ್ಬೋದಲ್ಲ ಸರ್ ನೀವು?
ಇಲ್ಲಿ ಹಂಗೆ ಕೇಳಿದರೆ ಅದು ಬೇರೆನೇ ಆಗುತ್ತೆ, ಅದಕ್ಕೆ ವ್ಯಾಲ್ಯೂ ಅಂತ ಇರುತ್ತೆ.
ಓಕೆ. ಹಾ ಹಾ.
ಅದಕ್ಕೆ ಯಾವ ಟೈಮ್ನಲ್ಲಿ ಏನು ಕೇಳಬೇಕು ಅದು ಕೇಳಬೇಕು.
ಹ್ಮ್.
ಬೆಳಗ್ಗೆ ಎದ್ದ ತಕ್ಷಣ ಅದು ಸಿಗ್ನೇಚರ್ ಟ್ಯೂನು, ಅದಾದಮೇಲೆ ನಿಮಗೆ ವಂದೇ ಮಾತರಂ ಬರುತ್ತೆ, ಅದಾದಮೇಲೆ ಆ ದಿನದ ಬಗ್ಗೆ ಹೇಳ್ತಾರೆ ಏನು ವಿಶೇಷ ಅಂತ, ಅದಾದಮೇಲೆ ಲೋಕಲ್ ನ್ಯೂಸ್ ಬರುತ್ತೆ, ಹಿಂದಿನ ದಿನದ ನ್ಯೂಸ್ ಹಿಂದಿನಲ್ಲೇ ಇಂಗ್ಲೀಷ್ನಲ್ಲೇ ಬರುತ್ತೆ.
ಹ್ಮ್. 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 ಹ್ಮ್.
ಅದಾದಮೇಲೆ ನಿಮಗೆ ಭಕ್ತಿಗೀತೆಗಳು ಬರುತ್ತೆ.
ಹ್ಮ್.
See, it gives you everything. ಅದಾದಮೇಲೆ ರೈತರಿಗೆ ಸಲಹೆಗಳು ಬರುತ್ತೆ, ಅದಾದಮೇಲೆ ನಿಮಗೆ ಪ್ರದೇಶ ಸಮಾಚಾರ ಬರುತ್ತೆ, ಮಧ್ಯೆ ಮಧ್ಯೆ ಅಡ್ವರ್ಟೈಸ್ಮೆಂಟ್ ಇರುತ್ತೆ, ನಾಲೆಜ್ ಇರುತ್ತೆ ನಿಮಗೆ.
ಹ್ಮ್. ಹ್ಮ್. ಹ್ಮ್.
ಅದೆಲ್ಲ ಕೇಳಿಕೊಂಡು ಆ ದಿನ ಶುರು ಮಾಡಿದ್ರೆ ನಾನು ದಿನ ಶುರು ಮಾಡಿದಂಗೆ, ಇಲ್ಲ ತುಂಬ ಸಿಡಿಮಿಡಿ ಮಾಡಿಬಿಡ್ತೀನಿ ನಾನು.
ಓ, ಹಾಗಾಗಿ ಅದನ್ನ ಕೇಳಿದ್ರೆ ನಿಮ್ಗೆ ಕಾಮ್ ಆಗಿರುತ್ತೆ ಆ ದಿನ, ಒಂಥರ ಎನರ್ಜಿ ಬೂಸ್ಟರ್.
ಹೌದು, ಕೇಳಲೇಬೇಕು ನನಗೆ. ಹೌದು, ನಾವು ಎಲ್ಲೇ ಹೋದರೂ ಕೇಳ್ತೇನೆ ನಾನು, ಎನರ್ಜಿ ಬೂಸ್ಟರ್ ಅದು.
ಓಕೆ.
ಯಾಕೆ ಸರ್ ಅದನ್ನ ಅಲ್ಲಿಟ್ಟಿದ್ದೀರಾ ರೇಡಿಯೋನ?
ಎಸ್ಪೆಷಲಿ ಜಾಗ ಇಲ್ಲಿ.
ಇಲ್ಲೂ ಕೆಲವೊಂದು ರೇಡಿಯೋಸ್ ಇದೆ.
ಹಾಂ, ಇಲ್ಲೊಂದು ಕೇಳೋದಿದೆ.
ಓ, ನೈಸ್.
ಈ ರೇಡಿಯೋ ವಿಶೇಷತೆ ಅಂದರೆ, ಹಾಂ, ಇದು 1950ದು.
ಇದಾ ಸರ್?
ಇದರಲ್ಲಿ FM ಇದೆ, ಸ್ಟೀರಿಯೋ ಅಂತ ರೇಡಿಯೋ, ಟೆಲಿಫೋನ್ ಕನ್ನ.
ಹ್ಮ್. ಹ್ಮ್. ಹ್ಮ್.
ಇದು 1952ದು ಜರ್ಮನ್ ರೇಡಿಯೋ.
ಹ್ಮ್. ಹ್ಮ್.
ಇದು ನಾನು ತುಂಬ ಹುಡುಕ್ತಾ ಇದ್ದೆ.
ಹ್ಮ್.
ನನಗೆ ಇದರಲ್ಲಿ FM ಬರುತ್ತೆ, ಇದನ್ನು ರಿಸ್ಟೋರ್ ಮಾಡಿದರೆ FM ಬರುತ್ತೆ.
ಹ್ಮ್.
ಸೊ ನಾನು ತುಂಬ ಹುಡುಕ್ತಾ ಇದ್ದೆ, ಸಿಗಲಿಲ್ಲ. ಆಮೇಲೆ ಯಾರೋ ಒಬ್ರು ಕೊಡ್ತೀನಿ ಅಂದರು, ಕೈ ಕೊಟ್ಟರು, ದುಡ್ಡು ಇಸ್ಕೊಂಡ್ರು, ಮೋಸ ಮಾಡಿದರು, ಅದೆಲ್ಲ ಆಯಿತು. ಬಟ್ ನನಗೆ ಎಲ್ಲೋ ಒಂದು ಕಡೆ ಮನಸ್ಸಿನಲ್ಲಿ ಬೇಕೇ ಬೇಕು ಆ ರೇಡಿಯೋ ಅಂತ.
ಮೋಸ ಮಾಡಿದ್ರು?
ಹಾಂ, ಮೋಸ ತುಂಬ ಜನ ಮೋಸ ಮಾಡ್ತಾರೆ. ನಾನು ಕೆಲವೊಂದು ರೇಡಿಯೋಗಳನ್ನ ರಿಸ್ಟೋರ್ ಮಾಡ್ತೇನೆ ಕೆಲವೊಬ್ಬರಿಗೆ.
ಹಾ.
ಫಾರ್ ಎಕ್ಸಾಂಪಲ್, ಒಂದು ಹೈದರಾಬಾದ್ನ ರೇಡಿಯೋ ಬರುತ್ತೆ, ರಿಸ್ಟೋರ್ ಮಾಡ್ತೇನೆ, ಕಂಪ್ಲೀಟ್ ಎಲ್ಲ ಕಿತ್ತೋಗಿರುತ್ತೆ, ಎಲ್ಲ ಮಾಡ್ತೀನಿ ನಾನು.
ಹ್ಮ್.
ವಾಲ್ಸು ಎಲ್ಲ, ಯಾಕಂದ್ರೆ ಅವೆಲ್ಲ ಸಿಗಲ್ಲ, ಹೊರಗಡೆಯಿಂದ ತರಿಸ್ಬೇಕು ನಾನು.
ಹೌದು. ಹ್ಮ್. ಹ್ಮ್.
ಅದೆಲ್ಲ ರೆಡಿ ಮಾಡಿ ನಂದು ಟೈಮು ಒಂದು ವಾರ, 10 ದಿನ, 20 ದಿನ ಮಾಡಿ ರೆಡಿ ಮಾಡ್ತೇನೆ.
ಹ್ಮ್. ಹ್ಮ್.
ಮಾಡಾದಮೇಲೆ ಅವರು ರೇಡಿಯೋ ವಿಡಿಯೋ ಕಳಿಸ್ತೀನಿ, ನಿಮ್ಮ ರೇಡಿಯೋ ರೆಡಿ ಇದೆ ಬನ್ನಿ. ರೇಡಿಯೋ ಶುರು ಮಾಡೋಕ್ಕಿಂತ ಮುಂಚೆನೇ ಹೇಳಿರ್ತೀನಿ, ನೋಡಪ್ಪ ನಿಂದು 15ರಿಂದ 20 ಖರ್ಚಾಗ್ಬೋದು ಅಂತ.
ಹ್ಮ್.
ಏ ಮಾಡಿ ಸರ್, ನಮ್ಮ ಅಪ್ಪನ ರೇಡಿಯೋನ ಮಾಡ್ತೀನಿ ಹೇಳ್ತಾರೆ.
ಹ್ಮ್.
ರೇಡಿಯೋ ರೆಡಿ ಆದಮೇಲೆ ವೀಡಿಯೋ ಕಳಿಸ್ತೀವಿ, ಎಲ್ಲ ಮಾಡಿದ್ರೆ, oh very good, very nice sir, sir you can do one thing, you just courier it, will pay you back ಅಂತಾರೆ.
ಹ್ಮ್.
ನಾನು ಆ ರೇಡಿಯೋ ನಾವು ನಾರ್ಮಲಿ ಕಳಿಸಲ್ಲ ಕೊರಿಯರ್ನಲ್ಲಿ, ಬಟ್ ಬ್ಲೂ ಡಾಟ್ನಲ್ಲಿ ಅವನು ಯಾರೋ ಫ್ರೆಂಡ್ ಇದ್ದಾನೆ ಅಂತ ಅವನು ಹೇಳಿ 2,500-3 ಸಾವಿರ ಕೊಟ್ಟು ಕಳಿಸ್ತೇನೆ ಹೈದರಾಬಾದ್.
ಹ್ಮ್. ಹ್ಮ್.
ಅವರು ತಗೋತಾರೆ, ರೇಡಿಯೋ ಎಲ್ಲ ವರ್ಕ್ ಆಗ್ತಾದೆ, ತುಂಬ ಚೆನ್ನಾಗಿದೆ ಎಲ್ಲ ಅಂತಾರೆ. But they never talk about payment.
Oh my God.
ನಾನು I lost almost 3 lakh rupees. ನನ್ನ ಹೆಂಡ್ತಿಗೆ ಹೇಳ್ಬೇಡಿ, ಆಲ್ಮೋಸ್ಟ್ 3 lakh rupees.
ಹ್ಮ್.
ಯಾಕಂದ್ರೆ ಕೆಲವರು ತೊಗೊಂಡವರು ಆಮೇಲೆ 15-20 ದಿನ ಆದಮೇಲೆ ಸರ್ what happened ಅಂದರೆ ನೋ ರೆಸ್ಪಾನ್ಸ್.
ಹಾಗಾದ್ರೆ ನೀವು ಒಂದು ಕೆಲಸ ಮಾಡಿ
ಸೊ ಆವಾಗ ನಾನು ಬಿಟ್ಬಿಡ್ತೀನಿ. ನಾನು ಏನಂದ್ರೆ ನಾನು ಏನು ಅಂದ್ಕೊಂಡಿದ್ದೀನಿ ಅಂದರೆ, ನನ್ನ ಕೈಲಿಂದ ಆ ರೇಡಿಯೋಗೆ ಜೀವ ಬಂತಲ್ಲ, ಅಷ್ಟು ಸಾಕ್ಬಿಡು ಅಂತ ಬಿಟ್ಬಿಡ್ತೀನಿ. ಸೊ ನಾನು ಅಡ್ವಾನ್ಸ್ ತೊಗೊಳ್ಳಲ್ಲ.
ಸರ್, ಹೋಗ್ಲಿ, ದುಡ್ಡಿಲ್ದ ಹೋಗ್ಲಿ, ನಿಮ್ ಶ್ರಮ ಇರುತ್ತಲ್ಲ ಅಲ್ಲಿ.
ಅಲ್ಲ, ಶ್ರಮ ಇರುತ್ತೆ, ಅಡ್ವಾನ್ಸ್ ತೊಗೊಳ್ಳಲ್ಲ ನಾನು.
ಓ, ಅದು ಫೈನ್.
ಅದು ಯಾಕಂದರೆ ನಾನು ಬ್ರಹ್ಮ ಅಲ್ಲ, ಪೂರ್ತಿ ಕೆಲವೊಂದು ಮಾಡೋಕ್ಕಾಗಲ್ಲ, ತುಂಬ ಕೆಟ್ಟೋಗ್ಬಿಟ್ಟಿರುತ್ತೆ.
ಹ್ಮ್
ಸೊ ಅಂಥವನ್ನೆಲ್ಲ ನಾನು ಹೇಳ್ಬಿಡ್ತೀನಿ ಅವ್ರಿಗೆ, ಮಾಡೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ, ಅದಕ್ಕೆ ಅಡ್ವಾನ್ಸ್ ತೊಗೊಳ್ಳಲ್ಲ, ಬೇಕಿದ್ರೆ ವಾಪಸ್ ತೊಗೊಂಡೋಗಿ, ಆಗಲಿಲ್ಲ ಅಂದರೆ ಅಂತ ಹಾಗೆ ಹೇಳ್ತೀನಿ.
ಹ್ಮ್
ಸೊ ಆ ಥರ ಎಲ್ಲ ಇದೆ. ಸೊ ಈ ರೇಡಿಯೋ ತುಂಬ ಹುಡುಕ್ತಾ ಇದ್ದೆ.
ಹ್ಮ್.
ನನಗೆ ಅದೇ ಹೇಳಿದ್ನಲ್ಲ, ಎಲ್ಲೋ ಒಂದು ಕಡೆ ಲಿಂಕ್. ಇದನ್ನು ನಮ್ಮ ಮಹಾರಾಜರು ಯಾರ ಹತ್ರ ನನಗೆ ನೋಡಿ ಅವರಿಗೆ 50,000 ಕೊಟ್ಟು ತಂದು ನನಗೆ ಕೊಟ್ಟರು.
ಯಾವ ಮಹಾರಾಜರು?
ಅದೇ ಟ್ರಾವಂಕೂರ್ ಮಹಾರಾಜರು, ಕೇರಳ ಮಹಾರಾಜರು.
ಓ, ಓಕೆ.
50,000 ನನ್ನ ಎದುರಿಗೆ ಹಾರ್ಡ್ ಕ್ಯಾಶ್ ಕೊಟ್ಟರು ಅವ್ರಿಗೆ.
ವಾವ್.
ನಾನು ಹೇಳಿದೆ, ಯಾಕೆ ಮಹಾರಾಜರು ಕೊಡಬೇಡಿ.
ಹ್ಮ್.
ಏ ಇಲ್ಲ, ನೀನು ಕೇಳಿದೀಯಾ ರೇಡಿಯೋ, ನಾನು ಕೊಡಲೇಬೇಕು ಅಂತ ಹೇಳಿ ತರಿಸ್ಕೊಟ್ರು. ಆ ಥರ ಎಲ್ಲ ಇದೆ ನನಗೆ.
ಅವರಿಗೂ ಪ್ಯಾಷನ್ ಇದೆ, ಮತ್ತೆ ಇಂಟ್ರೆಸ್ಟ್ ಇದೆ, ಮತ್ತೆ ನಿಮ್ಮ ಶ್ರಮನ ಅವ್ರು ನೋಡಿದ್ದಾರೆ.
ಅವ್ರಿಗೂ ಪ್ಯಾಷನ್ ಇದೆ. ಆಮೇಲೆ ಹಾಂ, ಅವ್ರು ನೋಡಿದ್ದಾರೆ. ಆಮೇಲೆ ನನಗೆ ಅವ್ರಿಗೆ ಗೊತ್ತು ನಾನು ಎಷ್ಟು ಪ್ರೀತಿ ಮಾಡ್ತೀನಿ ಇದನ್ನು, ಎಷ್ಟು ರಿಸ್ಕ್ ಮಾಡ್ತೀನಿ ಅಂತ. ಸೊ ಹೀಗಾಗಿ ನನಗೆ ಬಂತದು ರೇಡಿಯೋ. ಆ ಥರ ಎಲ್ಲ ಇದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.